ಜಮಖಂಡಿಯಲ್ಲಿ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಎಲ್ಲರಿಗೂ ಶುಭೋದಯ. ನನ್ನ ಹೆಸರು ಶಾಂತ. ಇಂದು ನವೆಂಬರ್ 1 ಹಾಗೂ ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಪ್ರತಿ ವರ್ಷ ನವೆಂಬರ್ 1ರಂದು ಕನ್ನಡ ರಾಜ್ಯೋತ್ಸವವನ್ನು ಅತ್ಯಂತ ಸಡಗರದಿಂದ ಆಚರಿಸಲಾಗುತ್ತದೆ. ಇಂದು ಕನ್ನಡ ಭಾಷೆ ಮಾತನಾಡುವ ಪ್ರದೇಶಗಳೆಲ್ಲ ಒಗ್ಗೂಡಿ ಮೈಸೂರು ರಾಜ್ಯ ರಚನೆಯಾದ ದಿನ. ನಂತರ 1973ರಲ್ಲಿ ಈ ರಾಜ್ಯಕ್ಕೆ ಕರ್ನಾಟಕ ಎಂದು ಮರುನಾಮಕರಣವಾಯಿತು. ಕನ್ನಡ ರಾಜ್ಯೋತ್ಸವವನ್ನು ಕರ್ನಾಟಕ ರಚನಾ ದಿನ ಅಥವಾ ಕರ್ನಾಟಕ ದಿನ ಎಂದು ಕರೆಯುತ್ತಾರೆ. ಕನ್ನಡವೇ ನಮ್ಮ ಉಸಿರು ಎಂದು ಸದಾ ನಮ್ಮ ಹೃದಯದಲ್ಲಿ ಬದುಕಿಸೋಣ. ಕನ್ನಡ ನಾಡಿನಲ್ಲಿ ಜನಿಸಿದ್ದು ನಾವೆಲ್ಲರೂ ಪುಣ್ಯವಂತರು. ಕನ್ನಡ ನಮ್ಮ ಭಾಷೆ ಕನ್ನಡವಾಗಿದೆ. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ ಎಂದು ಹೇಳುತ್ತಾ ಭಾಷಣವನ್ನು ಮುಗಿಸುತ್ತೇನೆ. ಇಂದು ಕನ್ನಡ ಭಾಷೆ ಮಾತನಾಡುವ ಪ್ರದೇಶಗಳೆಲ್ಲ ಒಗ್ಗೂಡಿ ಮೈಸೂರು ರಾಜ್ಯ ರಚನೆಯಾದ ದಿನ. ನಾವು ಮೈಸೂರನ್ನು ಮೊದಲು ಮೈಸೂರು ಎಂದು ಕರೆಯುತ್ತಿದ್ದೇವೆ. ಈಗ ನಾವು ಮೈಸೂರು ರಾಜ್ಯಕ್ಕೆ ಕರ್ನಾಟಕ ಎಂದು ಮರುನಾಮಕರಣವಾಯಿತು. ಕನ್ನಡ ರಾಜ್ಯೋತ್ಸವವನ್ನು ಕರ್ನಾಟಕ ರಚನಾ ದಿನ ಅಥವಾ ಕರ್ನಾಟಕ ದಿನ ಎಂದು ಕರೆಯುತ್ತೇವೆ. ಕನ್ನಡಕ್ಕಾಗಿ ಹೋರಾಡಿದ ಮಹಾನ್ ವ್ಯಕ್ತಿಗಳ ಕೂಡ ಇದ್ದಾರೆ. ಅವರ ನೆನಪಿಗೋಸ್ಕರ ನಾವು ಕನ್ನಡ ಭಾಷೆಯನ್ನು ಮಾತನಾಡಬೇಕು. ಕರ್ನಾಟಕದಲ್ಲಿದ್ದ ಎಲ್ಲ ಜನರಿಗೆ ನಾವು ಕನ್ನಡ ಭಾಷೆಯನ್ನು ಮಾತನಾಡು ಎಂದು ಹೇಳುತ್ತೇವೆ. ನಮ್ಮ ಹೃದಯದಲ್ಲಿ ಕನ್ನಡ ಭಾಷೆಯೇ ಇರುತ್ತದೆ. ಕನ್ನಡವೇ ನಮ್ಮ ಉಸಿರು, ಕನ್ನಡವೇ ನಮ್ಮ ಹೆಸರು ಎಂದು ಸದಾ ನಮ್ಮ ಹೃದಯದಲ್ಲಿ ಬದುಕಿಸೋಣ. ಕನ್ನಡ ನಾಡಿನಲ್ಲಿ ಜನಿಸಿದ್ದು ನಾವೆಲ್ಲರೂ ಪುಣ್ಯವಂತರು. ಕನ್ನಡವೇ ಕನ್ನಡ ಕನಸು, ಕನ್ನಡವೇ ಮನಸ್ಸು ಎಂದು ನಾವು ಹೇಳುತ್ತಾ ಇರೋಣ. ಕನ್ನಡದಲ್ಲಿ ನಾವು ಬರೆಯುತ್ತೇವೆ, ಓದುತ್ತೇವೆ, ಮಾತನಾಡುತ್ತೇವೆ. ಎಲ್ಲ ತರಹದ ಕನ್ನಡ ಭಾಷೆಯನ್ನು ಬಳಸಿಕೊಂಡು ನಮ್ಮ ಕಾರ್ಯವನ್ನು ನೀಗಿಸುತ್ತೇವೆ. ನಾವು ಕೂಡ ಇನ್ನು ಮುಂದೆ ಕನ್ನಡಕ್ಕೆ ಜಯವೆಂದು ಕನ್ನಡ ಭಾಷೆಯನ್ನು ಮಾತನಾಡುವೋಣ.